ಬಿಡಲೇ ಬಿಡಲೇ ಜುಟ್ಟು ಬೊಡ್ಡಿ ಮಗನ ಬಿಡಲೇ, ಎದಕ್ಕೆ ಹಿಂಗೆ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಿ ಬಿಡಲೇ, ಹೇಯ್ ಬಿಡು. ನಿಮ್ಮಪ್ಪ ನಿಮ್ಮವನಂದ್ರ ಸುಮ್ಮನೆ ಹೇಳ್ಕೊಂಬಂದಿಲ್ಲ, ಹ್ಞೂ ನನ್ನ ತಂಗಿಗೆ ನ್ಯಾಯ ಕೊಡಿಸ್ಬೇಕು ಬಡ್ಡಿ ಮಕ್ಕಳ. ಅಪ್ಪನ ಮಗನ ಸುಮ್ಮನೆ ಬಿಡ್ತೀನಿ ಅಂತೇಳಿ ಇವತ್ತು ತುಳಿದು ಸಾಯ್ಸಾಬಿಡ್ತೀನಿ. ಹಾಂ, ನನ್ನ ತಂಗಿ ನಿಮ್ಮ ಮಟ್ಟಿಯಾಗಿ ಬರಬೇಕಷ್ಟೇ. ಹಾಂ, ನಿಮ್ಮ ಮಟ್ಟಿ ಒಳಗೆ ಬರ್ಬೇಕು, ಬಂದಿಲ್ಲ ಅಂದ್ರೆ ಇವತ್ತು ಪುನಃ ದಿನ ಬಿಡ್ಸೋದು, ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ ನೋಡ. ಯೋ ಯೋ ಯೋ, ನನ್ನ ಹತ್ರ ಚಾಲೆಂಜ್ ಮಾಡ್ಬಿಡಕ್ ನಾವು. ನಿನ್ನ ತಂಗಿ ನನ್ನ ಮಟ್ಟಿಯಾಗಿ ಇಟ್ಕೊಳ್ಳೋದೇ ಇಲ್ಲ ನಾನು. ನಾನು ಹೆಂಗಿದ್ದವನು ಗೊತ್ತೇನೋ, ನಿನ್ನ ತಂಗಿಯಿಂದಾಗಿ ನಾನು. ಹಾಂ, ನೀನು ನಿನ್ನ ತಂಗಿ ನಿಮ್ಮವ್ವ ಸೇರ್ಕೊಂಡು ನಾನು ಇಷ್ಟಪಟ್ಟು ಹುಡುಗಿನ ಬಿಡಿಸ್ಬಿಟ್ರಿ ಅಲ್ಲ, ಅದಕ್ಕೆ ನಿನ್ನ ತಂಗಿಗೆ ತಾಲಿ ಕಟ್ಟಿದ್ದು. ಕೊರ್ಗಿ ಕೊರ್ಗಿ ಸೈಬಕೊಳ್ಳಿ ಯಾವಾಗಲೂ. ಅಯ್ಯೋ ಅಯ್ಯೋ, ಇದೇನಲ್ಲ ಪಾಪ, ಅವನೇ ಕಲ ನೀ ಜುಟ್ಟು ಹಿಡ್ಕೊಂಡು ಹೇಳ್ಕೊಂಬಂದವನೇ ಯಾಕಲ್ಲ, ಏನಾಯ್ತಲ್ಲ ಅಲ್ಲಿ ಹೋಗಿ ಹಂಗತರ. ನೋಡು ಮಾವ, ನೋಡು ನಿನ್ ಮಗ ಎಂತ ಕೆಲಸ ಮಾಡೋನು ಇವತ್ತು. ನನ್ನ ತಂಗಿಗ ಗುಡಿಯಾಕ ಕೈ ಮುಖ ನಿಂತಿರೊಳಗ ಬಂದು ತಾಲಿ ಕಟ್ಟವನಲ್ಲ ಇವನು ಏಟಿರ್ಬೇಕು. ಅಯ್ಯೋ ಬಡ್ಡಿ ಮಗನ, ನಿಮ್ಮಣ್ಣ ನೋಡಿದ್ರೆ ಆಕೆ ಆತನವೇ ಲವ್ ಮಾಡಿ ಮದುವೆ ಆಗಿ ನನ್ನ ನೆಂಟರು ಬೆಂಗಳೂರಿಗೆ ಹೋಮ ಅಂತೇಳಿ ಅಂದ್ಬಿಟ್ಟು ಬಿಟ್ಟು ಹೋದ. ನೀನು ನೋಡಿದ್ರೆ ನೀನು ಇನ್ನೊಬ್ಬಕಿನ ಹಾಂ ಹಿಂಗೆ ಮದುವೆ ಮಾಡ್ಕೊಂಬಂದು ಏನ ಅದು ನನ್ನ ಶತ್ರು ಮಗಳು ನೀ. ಅಯ್ಯೋ ಬೋಳಿ ಮಗನ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ ಬೋಳಿ ಮಗನ, ಇರ್ಲಾ ಬೇಡ ಅಟ್ಟಿಯಾಗ ಹೊಂಟೋಗ್ಬಿಡು, ಹೊರಕ್ಕೆ ಹೋಗು, ನಮ್ಮ ಅಟ್ಟಿಯಾಗ ಇರ್ಬೇಡ ನೀನು.
ಅಯ್ಯಯ್ಯೋ, ಇದೇನಪ್ಪ? ಹಾ, ನಿನ್ ಮಗನ ಯಾಕ ಅವನು ಹೆಂಗ್ ಹಿಡ್ಕೊಂಬಂದವನೆ? ಏನ್ ಮಾಡೋನೆ ಇವನು? ಅವಳಿಗೆ ಯಾರು ತಾಲಿ ಕಟ್ಟರೋರು? ಅವಳ ಕೊರಳಾಗ ಅರ್ಶನದ ಕೂಡ ಕಾಣ್ತೈತಿ, ಯಾರು ಕಟ್ಟೋರೆ ತಾಲಿಯ?
ಬಂದಿಯೇನೇ ಬಾ. ಹಾಂ, ಮಗ ಎಂತ ಕೆಲಸ ಮಾಡೋನೆ ನೋಡು, ಹೋಗಿ ನಮ್ಮ ಶತ್ರು ಮಗ್ಳುಗ ತಾಲಿ ಕಟ್ಟಿ ಅಟ್ಟಿಯಾಗಿ ಕರ್ಕೊಂಬಂದಾನ. ಹಾಂ, ಅದುವೇ. ಹ್ಞೂ, ಕಟ್ಟದ್ ಕಟ್ಬಿಟ್ಟವನೆ. ನಾನು ದ್ವೇಷ ಕಟ್ಟಿ ನಿನ್ನ ನಾನು ನೋಡ್ಕೊಳಕಿಲ್ಲ ಮಾಡಕ್ಕಿಲ್ಲ ಅಂತ ಅಂತಾನ. 8 7 ಮೀಟ್ರ್ ಕೊಡ್ತಾನೆ ಏನು. ಹಾಂ, ನಾಟಕ ಮಾಡ್ಕೊಂಡು ಹಿಂಗೆ ಆಡಕತ್ತಾನಲ್ಲ ಇವನು ಮಾತ್ರ ಸುಮ್ಮನೆ ಬಿಡ್ಬೇಡ ಇವತ್ತು. ಹಟ್ಟಿಯಿಂದ ಹೊರಗೆ ಹಾಕ್ಬಿಡು, ಹಟ್ಟಿ ಒಳಗೆ ಇರೋ ಕೂಡ್ದು ಅಷ್ಟೇ ಇವನು.
ಕಳ್ಸು, ಹೊರಗೆ ಕಳ್ಸು, ಒಟ್ಟಿಯಾಗಿರ್ಬಾರ್ದು. ಈತ ತಾಲಿ ಕಟ್ಟಾನೇನ ಆಕೀಗ? ನಮ್ಮ ಒಟ್ಟಿಯಾಗಿರು ಕೂಡ್ದು. ಹ್ಞೂ, ಯಾವುದೇ ಕಾರಣಕ್ಕೂ ನಮ್ಮ ಮನೆ ಬಾಗಿಲು ಮುಚ್ಚೋಯ್ತು ಅನ್ಬಿಡು. ಹಾಂ, ಯಾವತ್ತೂ ತೆರೆಯಕ್ಕಿಲ್ಲ, ಹೋಗನು. ಹೋಗಿ ಕಳ್ಸ್ಬಿಡಯ್ಯ, ಹೊರಗೆ ಕಳ್ಸು ಮೊದ್ಲು. ಅವನನ್ನ ಹೊರಗೆ ಕಳ್ಸೋದಿರ್ಲಿ, ನನಗೆ ನ್ಯಾಯ ಕೊಡಿಸ್ಬೇಕಲ್ಲ. ನಮ್ಮನ್ನ ಮದುವೆ ಆಗೋನ ನಾನು ನ್ಯಾಯ ಕೊಡ್ತೀನಿ ಅಂದ್ರೆ ನಂಗೆ ದೊಡ್ಡದಾಗ ನ್ಯಾಯ ಕೇಳ್ತೀನಿ, ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಅದು ಹೆಂಗ ಗುಡಿಯ ಕೈ ಮುಗಿತಿದ್ರೊಳಗೆ ಪೂಜೆ ಮಾಡ್ತಿ ಇದು ಮಾಡ್ತಿದ್ರೊಳಗೆ ಕೈ ಮುಕ್ಕೊಂಡು ನಿಂತಿರೊಳಗೆ ತಾಲಿ ಕಟ್ತಾ ಬಂದ ಇವನು. ಹಾಂ, ಒಟ್ಟಗನ ತಿಂತಾನೆ, ಬೇರೆ ಏನಾರು ತಿಂತಾನೆ, ನನಗೆ ನ್ಯಾಯ ಸಿಗ್ಬೇಕಷ್ಟೇ. ಓ, 100 ಮಂದಿ ಊರು ಹೇಳ್ಕೊಳ್ಳಿ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬರ್ತೀನಿ. ಹಾಂ, ಈಗಿನ ಕಾಲಕ್ಕೆ ಪೊಲೀಸು ಹೆಣ್ಮಕ್ಳು ಪರವಾಗಿ ಹೆಂಗವ್ರೆ ಅಂತ ನಿನಗೂ ಗೊತ್ತ ತಾನೆ? ನಿನ್ನ ಮಗ ಮದುವೆ ಮಾಡ್ಕೊಳೋನು ಒಳಗೆ ಬಿಟ್ಕೋಬೇಕಷ್ಟೇ. ಏನ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿ? ನಾನು ಕೊಡ್ದಾರ ಪೊಲೀಸೆ, ಹೋಗಿ ಕೊಟ್ಕೋಗು. ಹಾಂ, ನಾನೇನು ತಲೆಗೆ ಹಚ್ಕೊಳಕಿಲ್ಲ, ಹೋಗಿ ಕೊಟ್ಕೋಗು. ನಾನೇನು ಬೇಡ ಅಂತಂದಿಲ್ಲ, ಹೋಗಿ ಕೊಡೋಗು. ಪೊಲೀಸಲ್ಲ ಅವ್ರ ಅಪ್ಪನ ಕೊಡೋಗು ಹೋಗಿ. <coughs> ಏನು ಪೊಲೀಸ್ ಅಂದ್ರೆ ಏನು ಭಯ ಇಲ್ವಾ? ತಿರ್ಕೊಳ್ಳಿ ಈ ಕಡೆ. ಅಯ್ಯೋ ಅಯ್ಯೋ, ಇದೇನಪ್ಪ, ನಾನು ಆದ್ನಿ ಹೋಗಿ ಪೊಲೀಸರು ಕರ್ಕೊಂಬಂದಾಳ. ಸುಮ್ಕ ತಪ್ಕಾಗ್ಬಿಡದ ಒಳ್ಳೇದೈತಿ, ಇಲ್ಲ ಅಂದ್ರೆ ನನ್ಗೆ ಉಳ್ಗಾಲಿಲ್ಲ ಇವತ್ತು. ಹಾಂ, ಏನು ಮಾಡಲಿ? ಅಯ್ಯೋ ಭಗವಂತ, ಆಮ್ಯಾಗ ಆಸ್ತಿಯಾಗಿ ಬಾಕ್ ಕೊಡು, ಅದು ಕೊಡು, ಇದು ಕೊಡು ಅಂದ್ರೆ ಹಾಂ ನಾನೆಲ್ಲಿಂದ ತಂದು ಕೊಡ್ಲಿ ಪೊಲೀಸರು ಇಟ್ಕೊಂಡು? ಯಪ್ಪ, ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತೀನಿ. ಓ ಮೇಡಮ್ ಅವರೇ, ಯಮುನಾ ಮೇಡಮ್, ನೀವೇನು? ನಾವು ಹಂಗಂದಿಲ್ರಿ, ಪೊಲೀಸ್ ಅಂದ್ರೆ ಯಾಕೆ ಎದ್ರಕೋಬೇಕು ಬಿಡ್ಬೇಕು ಅಂತ ಅದನ್ನ ಹೇಳ್ಕೊಡ್ತಿದ್ದೆ ಅಷ್ಟೇ. ಹ್ಞೂ, ನನ್ನ ಸೊಸೆ ಮುಂದೆ. ಏನು ಪೊಲೀಸರ ಇಲ್ಲಿ ಬಂದ್ಬಿಟ್ಟಿರ ಮೇಡಮ್ ಅವರೇ? ಓಹೋ, ಇಷ್ಟೊತ್ತು ಯಾರು ಅಂತಿದ್ರು ಪೊಲೀಸ್ ಅಂದ್ರೆ ಎದುರ್ಕ ಇಲ್ಲ, ಎದುರ್ಕೊಳ್ಳಲ್ಲ, ಅದು ಯಾರನ್ನ ಕರೆಸ್ತೀಯ ಕರ್ಸು ಅಂದಂಗಿತ್ತು. ಇವಾಗ ನೋಡಿದ್ರೆ ವರ್ಷನೇ ಚೇಂಜ್ ಆಗ್ತಿದೆ. ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡ್ಬೇಕು ಜನಗಳು. ಹಾಂ, ಏನು ಪೊಲೀಸ್ ಅಂದ್ರೆ ಎದುರ್ಕೊಳ್ಳಲ್ವಾ?
ಲಾಟಿ ರುಚಿ ತೋರಿಸ್ಬೇಕಾ ಅವ್ವ ಮಗ ಮತ್ತೆ ಅಪ್ಪಂಗೆಲ್ಲರಿಗೂ?
ಅಯ್ಯೋ ಮೇಡಮರ, ನಾವೆಲ್ಲ ಹಂಗಂದ್ವಿ ಪೊಲೀಸರು ಅಂದ್ರೆ ಭಯ ಇಲ್ಲ ಅಂತೇಳಿ. ನಡ್ಕುಕ್ಕ ಒಂದು ಎರಡು ಎಲ್ಲ ಇಲ್ಲೇ ಆಗ್ತಾವ್ರಿ. ಪೊಲೀಸರು ಅಂದ್ರೆ ಜಗ್ಗಿ ಭಯ ಐತಿ, ನೀವೇನು ಪೊಲೀಸರು ಅಂದ್ರೆ ಭಯ ಇಲ್ಲ ಅಂತೀರಿ? ಸರಿ ಮೇಡಮರ, ನೀನು ಯಾಕವ ಕರ್ಕೊಂಬರಕ್ ಹೋದೆ? ನಿನ್ನ ಮಗಳನ್ ತಾನೆ ಮನೆ ಒಳಗೆ ಸೇ ಬಿಟ್ಕಂತೀವಿ ಬಿಡು.
ಪೊಲೀಸ್ ಪೊಲೀಸ್ ಪವರ್ ಅಂದ್ರೆ ಇದೇನೆ ಮಗನ ಹೇಳಕತ್ತಾನೆ ಕೇಳು. ಒಂದು ಹೆಣ್ಮಕ್ಳ ಬಗ್ಗೆ ಶೋಷಣೆ ನಡೀತೈತಿ ಅಂತ ಗೊತ್ತಾಗ್ಬಿಟ್ರ ಎಲ್ಲಿ ಈ ಯಮುನ ಇದ್ದ ಇರ್ತಾಳ ತಿಳ್ಕೊಂಬಿಡು. ಒಂದು ಹೆಣ್ಮಗುಗ ಶೋಷಣೆ ಆಗಬಾರ್ದು, ಹಾಂ ಸರಿನಾ? ಅಪಚಾರ ಆಗಬಾರ್ದು ಒಂದು ಹೆಣ್ಣು ಬಗ್ಗೆ. ಹೆಣ್ಣು ಈ ದೇಶದ ಕಣ್ಣು, ತಿಳ್ಕೊಂಬಿಡು ಅದನ್ನ. ಅಯ್ಯೋ ಇಲ್ರಿ ಮೇಡಮ್ ಅವ್ರ, ನನ್ನ ಸೊಸೆನ ಮನೆ ಒಳಗೆ ಸೇರ್ಸ್ಕೊಂತೀನಿ ರೀ. ಬಾರೋ ಗಂಗಾಧರ, ಕರ್ಕೊಂಬರೋ, ಹುಡುಗಿನ ಕರ್ಕೊಂಬರೋ, ಬಾರೋ. ಎಷ್ಟೊತ್ತು ಯಾರೋ ದರ್ಪದಿಂದ ಮಾತಾಡ್ತಿದ್ರು, ನಾನು ಕರ್ಕೊಳ್ಳಲ್ಲ ಹಂಗ ಹಿಂಗ, ನಮ್ಮ ಮನ್ಯಾಗ ಬರ್ಬೇಡ ಬಿಡ್ಬೇಡ, ನಾನು ಪೊಲೀಸ್ ಹೋಗಿ ಎದ್ರುಕೊಂತೀರ ಹಂಗ ಹಿಂಗ ಅಂತ ರೋಪ್ ಆಗ್ತಿದ್ರು ಯಾರು. ಇವಾಗ ನೋಡಿದ್ರೆ ಕರ್ಕೊಂತೀನಿ ಮೇಡಮ್ ಅವ್ರು ಏನಕತ್ತಾರ, ಕರ್ಕೊಂಡು ಹೋಗ್ಬೇಕಷ್ಟೇ. ನಡೀರಿ ಚಂದ್ರಕಲಾ ಅವ್ರೆ, ನಂಗೆ ಇನ್ನೂ ಒಂದು ಕೇಸ್ ಐತಿ, ಇವತ್ತು ಅವ್ರನ್ನ ಕರ್ಕೊಂಬರ್ಬೇಕು. ನಡೀರಿ ನಡೀರಿ. ಇನ್ನೇನೇ ಇದ್ರು ನಂಗೊಂದು ಫೋನ್ ಹಚ್ಚಿ. ಹಾಂ, ಇವ್ರು ಏನಾರು ನಿನ್ನ ಅದ್ರ ಸೌರೆ ಮಾಡವ್ರೆ, ನನ್ನ ಮಗಳನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಂದವ್ರೆ ಅಂದ್ರೆ ಫಸ್ಟ್ ಕಂಪ್ಲೇಂಟ್ ಕೊಡಿ ನನ್ನ ಹತ್ರ. ಒಂದು ಅಪ್ಪ ಮಗ ಅವಂಗ ಮೂರು ಜನಕ್ಕೂ ರುಬ್ಬಿನಂದ್ರ ಹಾಂ ಎದ್ದೇಳಬಾರ್ದು. ಕುಂಡಿಯಾಗ ಬಾಸುಂಡ ಹೆಂಗೆ ಬರ್ಬೇಕಂದ್ರೆ ಒಂದೊಂದು ಊದಿರ್ಬೇಕು. ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಊದಿದ್ರ ಎತ್ತಬಾರ್ದು ಕುಂಡಿಗಳನ್ನ ಮ್ಯಾಕ, ಆ ಥರ ಊದಿರ್ತೀನಿ. ಬನ್ನಿ ಯಾವಾಗ ಹೇಳಿ. ಸರಿ ಮೇಡಮ್ ಅವ್ರೆ, ಆಯಿತು, ನಿಮ್ಮಿಂದ ಭಾಳ ಉಪಕಾರ ಆಯಿತು ನನಗೆ, ಧನ್ಯವಾದಗಳು ಮೇಡಮ್ ಅವರೇ.
ಏ ನಡಿ, ಏನಲ್ಲಿ ಕಿರ್ಕೊಂಡು ನಿಂತೀಯ? ಕರ್ಕ ನಡಿ ಒಳಕತ್ತಾಗ. ಹಾಂ, ಮಾಡ್ಕೊಂಬಂದಿರ್ದ ಉಂಟಂತ ಊರಾಗೆಲ್ಲ ಮಾಡ್ಕೊಂಡ ಅವಮಾನ ಮಾಡೋಣ, ಇನ್ನೇನು ಒಳಗೆ ಸೇರ್ಸ್ಕೊಳ್ಳೋದು ಇನ್ನೇನೈತಿ ಬಾ ಅಂತ ತಗ. ಏ ನಡಿಯ ಬೋಳಿ ಮಗನ ನಡಿ, ಶತ್ರುಗಳ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟಲ್ಲ, ನಿನ್ನನ್ನು ಮಾತ್ರ ಉದ್ಧಾರ ಮಾಡಕ್ಕಿಲ್ವೋ ಬೊಡ್ಡಿ ಮಗನ, ನಡಿ ನಿನಗೆ ಮಾಡ್ತೀನಿ ನಡಿ ಒಳಗೆ ನಡಿಯೋ ಲೌಡಿ ನನ್ನ ಮಗನ ನಡಿ.
ಎಲ್ಲಿ ಬೆಂಡೆ ಎತ್ತಿಸ್ಬೇಕಲ್ಲ, ಎತ್ತಿಸಿದ್ರೆ ಬುದ್ಧಿ ಕಲಿಯೋದು. ಹಾಂ, ಈಗಿನ ಕಾಲದಲ್ಲಿ ಪೊಲೀಸು ಅವು ಇವು ಅಂದ್ರೆ ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ಕಲ್ತವೇನ ಇವು, ಎಕ್ಕೊಟ್ಟೋಗ್ತಾವ ಬಡ್ಡಿ ಮಕ್ಕಳು. ಸಿದ್ದಣ್ಣವ್ರ, ನಿಮ್ಮ ಅತ್ಕೇನು ಕೂಗ್ರಿ, ನಿಮ್ಮ ಅತ್ಕೇನು ಕೂಗ್ರಿ, ಅವರು ಫುಲ್ ಖುಷಿ ಆಗ್ತಾರೆ, ಕೂಗ್ರಿ.
ಅತ್ಗೆಮ್ಮ ಅತ್ಗೆಮ್ಮ.
ಅಯ್ಯೋ ಅಯ್ಯೋ, ನನ್ನ ಮಗ ಬಂದವನೇ, ಅಯ್ಯೋ ಭಗವಂತ, ಲೋ ಸಿದ್ಧ.
ಲೋ ಸಿದ್ಧ ಸಿದ್ಧ, ಎಲ್ಲ ಊರ್ ಮಂದಿ ಎಲ್ಲ ಸತ್ತೋಗನ ಎಲ್ಲ ಸುಟ್ಬಿಟ್ಟವ್ರೆ ಅಂತೇಳಿ ಎಲ್ಲರೂ ಅಡ್ಕಂತಿದ್ರು ಕಲ. ನಿಮ್ಮತ್ತಿಗೆ ಇಲ್ಲ, ನನ್ನ ಮೈದ್ನ ಬತ್ತಾನ, ನನ್ನ ಮೈದ್ನ ಬತ್ತಾನ, ನನ್ನ ಮಗ ಬತ್ತಾನ ಅಂತೇಳಿ ಕಾಯ್ಕೊಂಡು ಕೂತಾಳಕಲ್ಲೋ ನಿಮ್ಮತ್ತಿಗೆ. ಅಯ್ಯೋ ಅಮ್ಮಿ, ಲೇ ಭಾಗ್ಯ ಭಾಗ್ಯ ಬಾರೇ, ನಿನ್ನ ಅಳಿ ಮೈದು ನಿಮ್ಮ ಮೈದ್ನ ಬಂದವನೇ ಬಾರೇ ಬಾರೇ. ಏ ಅತ್ತೆ ಅತ್ತೆ, ನನ್ನ ಮೈದ್ನ ಬತ್ಕವನ. ಅಯ್ಯೋ ಸಿದ್ಧ, ಲೋ ಸಿದ್ದಣ್ಣ, ಅಯ್ಯೋ ನನಗಂತೂ ಭಾಳ ಖುಷಿ ಐತೈತಿ ಲೋ ಸಿದ್ಧ. ಓ ಭಾಗ್ಯ ಬಂದಿಯಾ ಬಾರೇ, ನಿನ್ನ ಮೈದ್ನ ಬತ್ಕವನೆ ಬಾರೇ. ನನಗಂತೂ ಈ ಖುಷಿನ ಎಲ್ಲರ ಹತ್ರನೂ ಹೇಳ್ಕೊಂಬ ಅನಿಸ್ತೈತೆ ಕಣೆ, ಇಡೀ ಊರ್ ಮಂದಿ ಎಲ್ಲ. ಅಯ್ಯೋ ಇಲ್ಲ ನಿನ್ನ ಮೈದ್ನ ಸತ್ತಾನಂದ್ರು, ಅಯ್ಯೋ ಇಲ್ಲ ನನ್ನ ಮೈದ್ನ ಬತ್ಕಾನ, ನನ್ಗೆ ಮನ್ಸಲ್ಲಿ ಎಲ್ಲ ಒಂದ್ ಕಡೆ ಅನಿಸ್ತೈತಿ ಅಂತಿದ್ದಲ್ಲೇ ನೋಡ್ಬಾರೆ. ಅಯ್ಯೋ ನಿನ್ನ ಮೈದ್ನ ಬತ್ಕೋನೆ ಬಾರೆ, ನಮ್ಮ ಸಿದ್ದಣ್ಣ ಬತ್ಕೋನೆ, ನಮ್ಮ ಸಿದ್ದಣ್ಣ.
ನನಗಂತೂ ಬ್ಯಾಸರ ಬಿಟ್ಟಿತ್ತು ಕಣತೆ. ಅದಕ್ಕೆ ಹ್ಞೂ ಯಾವಾಗ ನಿಮ್ಮನ್ನೆಲ್ಲ ನೋಡ್ತೀನಿ, ಯಾವಾಗ ನಾನು ಮಾತಾಡ್ತೀನಿ, ನಮ್ಮ ತಿಪ್ಪೇಸನ್ ಜೊತೆ ಯಾವಾಗ ಮಾತಾಡ್ತೀನಿ ಅಂತೇಳಿ ಜೀವ ತಡ್ಬಡ್ಸೋದು ಕಣ. ಅದಕ್ಕೆ ನಾನಂತೂ ಇಲ್ಲಿ ಬಂದಿದ್ದು ಭಾಳ ಖುಷಿ ಆಯಿತು. ನಾನು ಬದುಕದ ಇಲ್ಲ ಅನ್ಕೊಂಬಿಟ್ಟೆ. ಅಯ್ಯೋ ಆ ರಾಜ ಚುಚ್ಚಿದ್ ನೋಡಿದ್ರೆ ನಾನು ಸತ್ತ ಹೋಗ್ಬಿಡ್ತೀನಿ ಅನ್ಕೊಂಡೆ. ಅಯ್ಯೋ ನಾನು ಇನ್ನೂ ಬದುಕಿನಿ ಏನತ್ಕ ಈ ಪೊಲೀಸ್ ಅಮ್ಮನೇ ಕಾರಣ. ಹ್ಞೂ ಅವತ್ತು ಪೋಸ್ಟ್ ಮಾರ್ಟಮ್ಗೆ ತಗೊಂಡೋದಾಗ ಎಲ್ಲರೂ ಈ ಅಮ್ಮ ನನ್ನನ್ನು ಕಾಪಾಡಿಲ್ಲ ಅಂದಿದ್ರೆ ನನ್ನ ಚುಚ್ಚ ಬಿಡೋರು ಕಡತ್ತೆ, ಚುಚ್ಚು ಬಿಡೋರು ಪೊಲೀಸ್ ಅಮ್ಮ, ಇನ್ನೊಬ್ಬ ಪೊಲೀಸ್ ಅಮ್ಮ.
ರಾಜ ಚುಚ್ಚಿದ್ನ ನಿನ್ನ? ಏನೆಲ್ಲ ಪಾಪ ಹೇಳ್ತಿರೋದು ನಿನ್ನ? ನನ್ನ ಕಿವಿ ಹತ್ರನೇ ಹೇಳ್ತಿದ್ದೆ, ನಾನು ಕೇಳಿಸ್ತು ಕಣ. ರಾಜ ಚುಚ್ಚಿದ್ನಲ್ಲ ನಿನ್ನ ಪಾಪ, ಅವನು ಚುಚ್ಚಿದ್ನ ಬಡ್ಡಿ ಮಗ. ಅಯ್ಯೋ ನಾವು ಒಂದು ಒಬ್ಬ ಚುಚ್ಚಾಳ ಅಂದ್ಬಿಟ್ಟು ಅವಳನ್ನ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಹಾಕ್ಸಿವಲ್ಲೋ. ಏನೆಲ್ಲ ಪಾಪ ನೀನು ಹೇಳ್ತಿರೋ ದಿಟ ಏನಲ್ಲ, ಅವ್ನು ಚುಚ್ಚಿದ್ನಲ್ಲ ನಿನ್ನ, ನಾವು ಒಂದೊಮ್ಮೆ ಚುಚ್ಚಾಳ ಅಂದ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಒಂದೊಮ್ಮೆ ಮ್ಯಾಗ ಕೊಟ್ಟಿವಲ್ಲ. ಅಯ್ಯೋ ಮಯೂರಿಯಮ್ಮ ಮಯೂರಿಯಮ್ಮ ಅನ್ನೋದು ಬರ್ತಾ ಯಮುನಮ್ಮ, ಅದೇನು ಮಾಡ್ತೀಯ ನೋಡಮ್ಮ, ಒಂಚೂರು ಕಾಪಾಡಮ್ಮ ಹುಡುಗಿನ. ಅಯ್ಯೋ ಭಗವಂತ, ನಾನು ಆಕಿ ಮಾಡಾಳ ಅಂತೇಳಿ ಅವಳ ಬಗ್ಗೆ ನಾ ಇದು ಮಾಡಿದ್ವಲ್ಲವೋ. ಹೌದು, ಅವಳ ಚುಚ್ಚಿರೋದು. ಹಾಂ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಅಂತಾನೆ ಬಂದಿದ್ದೆ. ನಿಮಗೆಲ್ಲ ಅರ್ಥ ಗೊತ್ತಾಗ್ಲಿ ಅಂದ್ಬಿಟ್ಟು ನಿಮ್ಮ ಹುಡುಗನ ನಿಮ್ಮ ಹತ್ರ ಕರ್ಕೊಂಬಂದಿದ್ದು ಅದಕ್ಕೆ. ಹ್ಞೂ ಇವಾಗ ತೋರಿಸಿ ನಾವು ಕರ್ಕೊಂಡು ಹೋಗ್ಬಿಡ್ತೀವಿ. ಅದಕ್ಕೆ ಅಲ್ಲೆಲ್ಲ ಮುಖ ಮುಚ್ಕೊಂಡು ಕರ್ಕೊಂಬಂದ, ಇಲ್ಲಿ ಮಾತ್ರ ಬಟ್ಟೆ ತಗ್ತಿದ್ದು ಅವ್ರ ಮುಖದಿಂದ. ಹ್ಞೂ ಅದಕ್ಕೆ ನಿಮಗೆ ತೋರಿಸಿ ಕರ್ಕೊಂಡು ಹೋಗೋಣ. ನೀವಂತೂ ಮಗ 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 ನನ್ನ ಮೈದ್ನ ನನ್ನ ಮೈದ್ನ ಅಂತಿದ್ರ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಬಂದೆ. ಇವಾಗ ಮತ್ತೆ ಕರ್ಕೊಂಡು ಹೋಗ್ಬೇಕು. ಹ್ಞೂ ನಾಳೆ ಕೋರ್ಟಲ್ಲಿ ಕೇಸ್ ಹಾಕೋಣ ಅಂತ ಅನ್ಕೊಂಡಿದ್ದೀವಿ. ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು. ಹಾಗೆ ರಾಜನ ಬರಲ್ಬೇಕು, ರಾಜನ ಅವ್ರ ಅಮ್ಮನೆಲ್ಲ. ಬಡ್ಡಿ ಮಗ ಬರಬಾರ್ದು ಬಂದು ಹೊತ್ಕೊಂಡು ಹೋಗುತ್ತಾ ನನ್ನ ಮೈದನ ಮೇಲೆ ಯಾವ ಹೊಟ್ಟೆ ಕಿಚ್ಚಿತ್ತೋ, ಬರಬಾರ್ದು ಬರ ಅವನ್ಗ ಒಟ್ಟ ಹಾಳಾಗ ಬೆವರ್ಸಿ ನನ್ನ ಮಗಂಗ. ಹಾಂ ಮಂದಿ ಮಕ್ಳು ಚೆನ್ನಾಗಿದ್ರ ಒಟ್ಟರ್ಕಂಡು ಸಾಯ್ತಾನ ಬೋಳಿ ಮಗ ಅವನು. ಅವನನ್ನು ಮಾತ್ರ ಸುಮ್ಮನೆ ಬಿಡ್ಬೇಡಿ ಮೇಡಮ್ ಅವರೇ. ಹ್ಞೂ ಟೇಷನ್ ಹಾಕಿ ಚೆನ್ನಾಗಿ ಬಿಡಿರಿ. ಹಾಂ ಬುದ್ಧಿ ಕಲಿಬೇಕು ಬಡ್ಡಿ ಮಗ. ಅಯ್ಯೋ ನನ್ನ ಕೈಲಾಯ್ತಿಲ್ಲ, ಅಯ್ಯೋ ನನ್ನ ಕೈಲಾಯ್ತಿಲ್ಲ, ಕಾಪಾಡಿ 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 ಅಂದ್ಬಿಟ್ಟು ಒದ್ದಾಡ್ಬೇಕು. ಇವಾಗಲ ಬಾಣ್ಲಿ ನನ್ನ ಮಗ ಅವನಿಗೆ, ಆಗ ಅವನಿಗೆ ಎಡ್ತಿಗೆ ಮೋಸ ಮಾಡ್ದ. ಇವಾಗ ನೋಡ್ರಿ ಎಲ್ಲ ಗೊತ್ತಾಗ್ತೈತಿ ಒಕ್ಕಡೆಯಿಂದ. ಇಂದ ನನ್ನ ಮಕ್ಳು ಇದ್ಬಿಟ್ರೆ ಜೀವನ ಹಾಳಾಗೋಗ್ಬಿಡುತ್ತೆ. ಹ್ಞೂ ನನ್ನ ಮಗನ ನಾನು ಎಷ್ಟು ಕರ್ಕೊಂಡು ಒಯ್ಯಿ ಅಂತಿದ್ವು, ನನ್ನ ಮಗ ನಮ್ಮ ಕೈಯಾಗ ಸಿಕ್ಕುದ ನಂಗೆ ಅದಾ ಖುಷಿ ಮೇಡಮ್ ಅವರ. ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ಕಳಿಸ್ತೀನಿ ಇವ್ರನ್ನ. ಅಲ್ಲಿವರೆಗೂ ನಮ್ಗೊಂಚೂರು ನಮ್ಮ ಕೇಸು ಅದು ಇದು ಅಂತ ಇರುತ್ತೆ, ನಾವು ಕರ್ಕೊಂಡು ಹೋಗ್ತೀವಿ. ನೀವೇನು ಬೇಜಾರಿಲ್ಲ ತಾನೆ ಕರ್ಕೊಂಡು ಹೋಗೋದ್ರಿಂದ? ಇವತ್ತು ನಾಳೆ ಸ್ವಲ್ಪ ಕೇಸ್ ಇರುತ್ತೆ, ಅದಕ್ಕೆ ಎಲ್ಲನೂ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಲ್ಲ, ಇವ್ರಿಗೂ ನೋಟಿಸ್ ಕಳಿಸ್ಬೇಕು ಕೋರ್ಟೊಂದು ಸಿಂಗರಂಗುವೆ ಅದಕ್ಕೇ.
ಫಸ್ಟ್ ಅವಳನ್ನ ಎಳ್ಕೊಂಡೋಗಿ ಜೈಲಕ್ಕೆ ಹಾಕ್ರಿ ಮೇಡಮ್ ಅವ್ರೆ. ಹ್ಞೂ, ಮಗನ ಬುದ್ಧಿ ಗೊತ್ತಿದ್ರು ಆ ಹೆಣ್ಮಗಿನ ಕರ್ಕೊಂಡೋಗಿ ಇದು ಮಾಡವಳೆ ಅಂದ್ರೆ ಆ ಹೆಣ್ಮಗಿಗೆ ನ್ಯಾಯ ಸಿಗ್ಲೇಬೇಕು. ಹ್ಞೂ, ಆ ಹೆಣ್ಮಗಿದ ತಪ್ಪು ಅನ್ಕೊಂಡು ಊರಾಗೆಲ್ಲ ನಾವು ಆ ಹೆಣ್ಮಗಿಗೆ ಒಂದಂದಿಲ್ಲ. ಹ್ಞೂ, ಸಹಿಸ್ಕೊಂಡು ಅವ್ರ ನಾದಿಗೆ, ಅವ್ರ ತಂಗಿಗೂ ಅವ್ರ ಅಕ್ಕಂಗೂ ಒಂದು ಮಾತಂದಿಲ್ಲ ನಾವು. ಅದನ್ನು ಸಹಿಸ್ಕೊಂಡು ಆ ಹೆಣ್ಮಗ ಸುಮ್ಮನೆ ಹೋಗೈತಿ. ಸುಮ್ಮನೆ ಬಿಡ್ಬೇಡ್ರಿ ಮೇಡಮ್ ಅವ್ರೆ, ಬಿಡಕ್ಕೋಬೇಡ್ರಿ. ಸರಿ ಬಾರ ಸಿದ್ದಣ್ಣ. ಹ್ಞೂ, ನಿಮ್ಮ ಅಮ್ಮನ ನೋಡ್ಬೇಕು ಅಂತ ಆಸೆಯಿಂದ ಕೇಳ್ಕೊಂಡ್ರಲ್ಲ, ಅದಕ್ಕೆ ಕರ್ಕೊಂಬಂದಿನಿ. ಇವಾಗೆಲ್ಲ ನೋಡಾಯ್ತಲ್ಲ, ಬರ್ರಿ ಬರ್ರಿ. ಹಾಂ, ಆಮೇಲೆ ಊರ ಮಂದಿ ಯಾರು ನೋಡ್ಬಿಟ್ರೆ ಕಷ್ಟ ಆಗುತ್ತೆ, ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಸಿದ್ದಣ್ಣ ಬದುಕನ. ಅದಕ್ಕೆ ನಾನು ಕರ್ಕೊಂಬಂದಿದ್ದಿಲ್ಲ. ಅವ್ರಿಗೆ ಸ್ವಲ್ಪ ಫುಲ್ಲು ಕ್ಯೂರ್ ಆಗೋವರೆಗೂ ಕರ್ಕೊಂಬರೋದು ಬೇಡ ಅಂತೇಳಿ ನಾನು ಅಲ್ಲೇ ಇಟ್ಕೊಂಡಿದ್ದು. ಇವಾಗ ಫುಲ್ಲು ಕ್ಯೂರ್ ಆಗೋರು, ಅದಕ್ಕೆ ಕರ್ಕೊಂಬಂದಿನಿ ಅವ್ರ ತಾಯಿ ಹತ್ರ. ನಾಳೆಗೆ ಕೋರ್ಟಾಗ ಕೇಸ್ ಹಾಕಿ ಇದನ್ನು ಸಾಲ್ವ್ ಮಾಡ್ಬಿಡ್ತೀವಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.